ನಮ್ಮ ರಾಜ್ಯನೇ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಬಹುಶಃ ಇದರ ಒಂದು ಸಣ್ಣ ಅರಿವು ಕೂಡ ಇಲ್ಲ ಅಂತ ಅನ್ಸುತ್ತೆ ಸರ್ಕಾರಕ್ಕೆ.
ಎಲ್ಲಿವರೆಗೆ ಈ ಗ್ಯಾರಂಟಿಗಳನ್ನ ನಿಲ್ಲಿಸುವುದಿಲ್ಲೋ ಅಲ್ಲಿವರೆಗೆ ವಿದ್ಯಾರ್ಥಿಗಳು ಯಾವುದೂ ಹುದ್ದೆಗಳನ್ನು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ಯಾಕಂದ್ರೆ ಇವ್ರು ಎಲ್ಲ ಸಾರ್ವಜನಿಕ ಹಣ ಎಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ, ಅದೆಲ್ಲೋ ಗ್ಯಾರಂಟಿಗೂ ಅದು ಸದುಪಯೋಗ ಆಗ್ತಾ ಇಲ್ಲ.
ಹ್ಮ್
ಈಗ ಬಿ ಎಂ ಡಬ್ಲ್ಯೂ ಕಾರ್ಲಿ ಓಡಾಡ್ತಕ್ಕಂಥವ್ರು ಗ್ಯಾರಂಟಿಯನ್ನು ಯೂಸ್ ಅನ್ನ ತಗೋತಾ ಇದ್ದಾರೆ. ಹಾಗಾದ್ರೆ ನಮ್ಮ ಯುವ ಸಮುದಾಯವನ್ನ ಇವ್ರು ಯಾಕೆ ಬಳಕೆ ಮಾಡ್ಕೋತಾ ಇಲ್ಲ?
ಓಕೆ, ಈಗ ಫೋ
ಈಗ ಬೇರೆ ಬೇರೆ ದೇಶಗಳಲ್ಲಿ ಶಿಕ್ಷಣ ಒಂದು ಮೂಲಭೂತ ಹಕ್ಕಾಗಿ ಆಗಿದೆ, ಬಟ್ ನಮ್ಮ ದೇಶದಲ್ಲಿ ಶಿಕ್ಷಣ ಪ್ರೈವೇಟೈಸೇಷನ್ ಆಗ್ತಾ ಇದೆ.
ಓಕೆ ಎಸ್, ಶಿಕ್ಷಣ, ಆರೋಗ್ಯ, ಉದ್ಯೋಗ ಇದೆಲ್ಲವನ್ನು ಈ ಮೂರನ್ನು ಕೂಡ ಸರಿಯಾಗಿ ಕೊಟ್ಟರೆ ಸಾಕು, ಆ ರಾಜ್ಯ ಅಭಿವೃದ್ಧಿ ಆಗತ್ತೆ.
ನಮ್ಮಲ್ಲಿ
ಬಹುಶಃ ಅಭಿವೃದ್ಧಿ ಆಗೋದೇ ಅವ್ರಿಗೆ ಇಷ್ಟ ಇಲ್ಲ ಅಂತಂದಾಗ ಏನ್ ಮಾಡ್ಬೇಕಾಗತ್ತೆ? ಇವತ್ತು ಎಷ್ಟು ಜನ ಸರ್ಕಾರಿ ಕಾಲೇಜು, ಸರ್ಕಾರಿ ಶಾಲೆಗಳು ಅಂತಂದ್ರೆ ನಾ ಮುಂದು ತಾ ಮುಂದು ಅಂತ ಹೋಗ್ತಾರೆ, ಸರ್ಕಾರಿ ಆಸ್ಪತ್ರೆಗಳು ಅಂತಂದ್ರೆ ನಾ ಮುಂದು ತಾ ಮುಂದು ಅಂತ ಹೋಗ್ತಾರೆ. ಆ ಇದನ್ನ ಈ ಮಟ್ಟಿಗೆ ಮಾಡಿ ಇಟ್ಟಿರೋದೇ ಮತ್ತೆ ಒಂದ್ಸಗೆ ನಮ್ಮ ಸರ್ಕಾರ. ಒಂದು ಶಿಕ್ಷಣ ಸಂಸ್ಥೆಯನ್ನ, ಸರ್ಕಾರಿ ಶಿಕ್ಷಣ ಸಂಸ್ಥೆಗೆ ಇವರು ಖರ್ಚು ಮಾಡುವಂತಹ ವೆಚ್ಚದಲ್ಲಿ ಹತ್ತತ್ರ ಒಂದು ನಾರ್ಮಲ್ ಫೀಸ್ ಕೊಟ್ಟು ಹೋಗುವಂತಹ ನಾಲ್ಕೈದು ಪ್ರೈವೇಟ್ ಸ್ಕೂಲ್ಗಳನ್ನ ನಡೆಸ್ಬೋದು ಮೇಡಮ್. ಅಷ್ಟು ದುಡ್ಡನ್ನ ನಾವು ಸರ್ಕಾರದ ವತಿಯಿಂದ ಖರ್ಚು ಮಾಡ್ತಾ ಇದ್ದೀವಿ.
ಹೌದು ಮೇಡಮ್.
ಆದ್ರೆ ಅದೆಲ್ಲ ಎಲ್ಲಿಗೆ ಹೋಗ್ತಾ ಇದೆ, ಏನಾಗ್ತಾ ಇದೆ, ಯಾಕೆ ಕ್ವಾಲಿಟಿ ಆಫ್ Education ಸಿಗ್ತಾ ಇಲ್ಲ, ಯಾಕೆ ನೀವು ಅಟ್ಲೀಸ್ಟ್ ಶಿಕ್ಷಕರನ್ನ, ಲೆಕ್ಚರರ್ಸ್ನ ನೇಮಕಾತಿ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡ್ತಾ ಇಲ್ಲ ಮೇಡಮ್? ವಿದ್ಯಾರ್ಥಿಗಳು ಏನ್ ಮೇಡಮ್ ಅವರ ಸಮಸ್ಯೆ ಏನು? ಈಗ ನೀವು ಅತಿಥಿ ಉಪನ್ಯಾಸಕರು, ನೀವು ಹತ್ರದಿಂದ ನೋಡಿದ್ದೀರಿ, ಶಿಕ್ಷಕರಿಲ್ಲ, ಅವರಿಗೆ ಶಿಕ್ಷಣ ಸಿಗ್ಲಿಲ್ಲ, ಒಂದು ಸಬ್ಜೆಕ್ಟ್ ಟೀಚರೇ ಬರ್ಲಿಲ್ಲ ಅಂತಂದ್ರೆ ಅವ್ರ ಕತೆ ಏನಾಗುತ್ತೆ?
ಮೇಡಮ್, ನಾವಿವಾಗ ಮಕ್ಕಳಿಗೆ ಪಾಠ ಮಾಡ ಮಕ್ಕಳಿಗೆ ಮೇಡಮ್, ಈ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಫ್ರೀ ಭಾಗ್ಯಗಳನ್ನ ಕೊಡ್ತಾ ಇದೆ, ಉದ್ಯೋಗ ಸೃಷ್ಟಿನ ಮಾಡ್ ವಿದ್ಯಾ ವಿದ್ಯಾರ್ಥಿಗಳ ದೃಷ್ಟಿಯಿಂದ ಏನ್
ಅಲ್ಲ ಅಲ್ಲ, ನಾನು ವಿದ್ ವಿದ್ಯಾರ್ಥಿಗಳ ದೃಷ್ಟಿಯಿಂದ ಕೇಳ್ತಾ ಇದ್ದೀನಿ. ಈಗ ಒಂದೆರಡು ಸಬ್ಜೆಕ್ಟ್ ಟೀಚರೇ ಬರ್ಲಿಲ್ಲಪ್ಪ, ಎಕ್ಸಾಮ್ ಬಂದ್ಬಿಡ್ತು, ಏನ್ ಹೆಂಗ್ ಬರೀತಾರ ಅವ್ರು? ಅವ್ರ ಸಮಸ್ಯೆ ಏನು ಅದನ್ನ ಹೇಳಿ.
ಈಗ ಈ ತರ ಎರಡ್ ಸಬ್ಜೆಕ್ಟ್ ಟೀಚರ್ಸೇ ಬಂದಿಲ್ಲ ಅಂದ್ರೆ ಫೇಲ್ ಆಗ್ತಾರೆ ಮೇಡಮ್.
ಹ್ಮ್
ಕೊನೆಗೆ ಹಂಗೆ ಅವರ ತಪ್ಪು ಎಲ್ಲಾಗುತ್ತೆ, ನಾವು ಗೌರ್ಮೆಂಟ್ ಕಾಲೇಜ್ಗೆ ಸೇರ್ಕೊಂಡಿದ್ದೆ ತಪ್ಪಾಗುತ್ತೆ. ಅವರು ಯಾವುದೇ ರೀತಿ ಟೀಚರ್ಸ್ ಇಲ್ಲ ಅಂದ್ರೆ, ಒಬ್ಬ ಗುರು ಇಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗೋಕೆ ಸಾಧ್ಯ ಇಲ್ಲ.
ಹ್ಮ್
ಇವ್ರು ಏನ್ ಮಾಡ್ತಾ ಇದ್ದಾರೆ, ಒಂದು ಸೈಂಟಿಫಿಕ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿದ್ರೆ ನಾವೇ ಮಕ್ಳಿಗೆ ಹೇಳ್ತೀವಿ, why taxation system is there in the country ಅಂದ್ರೆ for equal distribution of income ಅಂತ.
ಹ್ಮ್
ಈಗ ಏನಾಗ್ತಾ ಇದೆ, ಇವ್ರು ಫ್ರೀ ಭಾಗ್ಯಗಳಿಂದ ದುಡ್ಡಿರೋರ್ಗೂ ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ದುಡ್ಡಿಲ್ಲದೆ ಇರೋರ್ಗೂ ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಈಗ ಏನಾಗ್ತಿದೆ, ಆಕ್ಚುಲ್ ಆಗಿ ಬಡ ಮಕ್ಕಳಿಗೆ ಇವ್ರು Education ಕೊಡಬೇಕಿತ್ತು, ಅವರಿಗೆ ಬಡ ಮಕ್ಕಳಿಗೆ ಅಥವಾ ಬಡವರಿಗೆ ಇವರು ಏನು ಫೆಸಿಲಿಟಿನ ಕೊಡಬೇಕಿತ್ತು. ಈ ಸರ್ಕಾರ ಏನ್ ಮಾಡ್ತಾ ಇದೆ, ಫ್ರೀ ಭಾಗ್ಯಗಳನ್ನ ಕೊಟ್ಕೊಂತ ಬಡ ಮಕ್ಕಳಿಗೆ ಉದ್ಯೋಗ ಸೃಷ್ಟಿ ಮಾಡ್ತಾ ಇಲ್ಲ, ಬಡ ಮಕ್ಕಳಿಗೆ Education ಕೊಡ್ತಾ ಇಲ್ಲ, ಕ್ವಾಲಿಟಿ Education ಅನ್ನೋದೇ ಇಲ್ಲ. ಈಗ ಟೀಚರ್ಸ್ ಇಲ್ಲ ಅಂದ್ರೆ ಕ್ವಾಲಿಟಿ Education ಎಲ್ಲಿಂದ ಬರುತ್ತೆ? That in higher Education department ಅಲ್ಲಿ ಟೀಚರ್ಸ್ನ ಅಪಾಯಿಂಟ್ ಮಾಡ್ಕೊಳ್ತಾರೆ, ಪೇಪರ್ ಸ್ಟೇಟ್ಮೆಂಟ್ ಕೊಟ್ಕೊಂಡು ಆ ತಗೊಂತೀವಿ ತಗೊಂತೀವಿ ಅಂತ ಹೇಳ್ಕೊಂಡು ಮಕ್ಕಳು ರೋಡಿಗಿಳಿದ್ರು ಕಾನೂನು ತೊಡಕಿದೆ ಕಾನೂನು ತೊಡಕಿದೆ ಅಂತ ನಮ್ಮ ಉನ್ನತ ಶಿಕ್ಷಣ ಸಚಿವರು ಹೇಳ್ತಾ ಮುಂದುವರಿತಾ ಇದ್ದಾರೆ ಮೇಡಮ್. ಯಾವುದೇ ನಿರ್ಧಾರಗಳನ್ನ ತಗೊಂತಾ ಇಲ್ಲ, ಕಾನೂನು ಪಾಲನೆ ಕೂಡ ಮಾಡೋ ಮಾಡ್ತಾ ಇಲ್ಲ ಅವರು.
ಏನು ಮೇಡಮ್ ನಿಮ್ ನಿಮ್ ಪ್ರಕಾರ ಏನದು ಕಾನೂನು ತೊಡಕು, ಏನು ಹೇಳ್ತಿದ್ದಾರೆ?
ಮೇಡಮ್, ಇದು ಯಾವುದೇ ಕಾನೂನು ತೊಡಕು ಇಲ್ಲ.
ಹ್ಮ್
ಇದು ಸುಮಾರು ಒಂದು ಮೂರು ತಿಂಗಳ ಹಿಂದೆಯಿಂದನೂ ಕೋರ್ಟಲ್ಲಿ ನಡೀತಾ ಇದೆ. ಸುಮಾರು ಹಿಯರಿಂಗ್ ಆಯಿತು. ಲಾಸ್ಟಿಗೆ ಫೈನಲ್ ಆಗಿ ಆಲ್ರೆಡಿ ಇಂಟ್ರೀಮ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ ಫೈನಲ್ ಆಗಿ.
ಹ್ಮ್ ಹ್ಮ್ ನೇಮಕಾತಿ ಮಾಡ್ಕೊಳ್ಳಿ ನೀವು ಅಂತ.
ಅವ್ರು ಹೇಳ್ತಾ ಇರೋದೇನಪ್ಪ ಅಂದರೆ, ಹೌದು, ನೀವು ನೀವು ಅಪಾಯಿಂಟ್ ಮಾಡ್ಕೊಳ್ಳಿ ಅಂತಲೇ ಹೇಳಿದ್ದಾರೆ.
ಹ್ಮ್ ಹ್ಮ್ ಇಚ್ಛಾಶಕ್ತಿ ಇಲ್ದಿರೋರು B B M P election ಮಾಡ್ತಿದಾರಲ್ಲ ಹಂಗೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಮಾಡ್ತಿಲ್ವಾ?
ಸರ್ಕಾರಕ್ಕೆ ನೇರವಾಗಿ ನೇರವಾಗಿ ನಿರ್ದೇಶನ ಕೊಟ್ಟಿದ್ದಾರೆ. ನೇರವಾಗಿ ನಿರ್ದೇಶನ ಕೊಟ್ಟಿದ್ದಾರೆ, ಮಾಡಿ ನೀವು ಮಾಡಿ ಹೀಗೆ ಅಂತ.
ಹಂಗೆ ಇಚ್ಛಾಶಕ್ತಿ ಕೊರತೆ ಇದ್ರೆ ಯಾರು ಏನು ಮಾಡೋಕ್ಕಾಗಲ್ಲ.
ಆ ಇವ್ರಿಗೆ ಇಚ್ಛಾಶಕ್ತಿ ಕೊರತೆ ಇರೋದ್ರಿಂದ ಇವ್ರಿಗೆ ಯಾವುದೇ ಕ್ರಮ ತಗೋತಾ ಇಲ್ಲ, ಯಾವುದೇ ಅಂದರೆ ಯಾವುದು ಮಾಡ್ತಾ ಇಲ್ಲ.
ಹ್ಮ್
ನಾವೇ ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ಈ ಆದಷ್ಟು ಬೇಗ, ಯಾಕೆಂದರೆ ಒಂದಿನ ಎರಡು ದಿನ ಅನ್ನೋಷ್ಟೊತ್ತಿಗೆ ಮಕ್ಳಿಗೆ ಎಕ್ಸಾಮ್ ಬಂದ್ಬಿಟ್ಟಿದೆ. ಆಲ್ರೆಡಿ ಬಿ ಸಿನಲ್ಲಿ ನೋಟಿಫಿಕೇಶನ್ ಆಗಿದೆ, ಗುಲ್ಬರ್ಗಾದಲ್ಲಿ ಯೂನಿವರ್ಸಿಟಿನಲ್ಲಿ ನೋಟಿಫಿಕೇಶನ್ ಆಗಿದೆ. ಎಕ್ಸಾಮ್ ಅನೌನ್ಸ್ ಆಯಿತು ಅಂದರೆ ಯಾರೂ ತಡೆಯೋಕ್ಕಾಗಲ್ಲ, ಅದು ಗೊತ್ತಿರುತ್ತೆ ನಿಮ್ಗೂನು.
ಕಾಂತಕುಮಾರ್ ಅವರೇ, ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತ ತಯಾರಾಗ್ತಾ ಇದ್ದಾರೆ ಲಕ್ಷಾಂತರ ಜನ.
ತಕ್ಷಣನೇ ಎಕ್ಸಾಮ್ ಮಾಡ್ತಾರೆ.
ಯಾಕಂತಂದ್ರೆ ನೋಡಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೆಂಗೆ ಅಂತಂದ್ರೆ ಅದೊಂಥರ ದೂರದ ಬೆಟ್ಟ. ಹೌದು, ಅದು ಎಷ್ಟೋ ಜನಕ್ಕೆ ಕನಸು ನನಸಾಗುತ್ತೆ. ಬಟ್ ಆದ್ರೆ ಯಾವಾಗ ಏನು ಎತ್ತ ಯಾರಿಗೂ ಗೊತ್ತಿಲ್ಲ. ಈ ಕಡೆ ಸಂಪೂರ್ಣವಾಗಿ ಒಂದು ಉದ್ಯೋಗವನ್ನು ಕೂಡ ಮಾಡೋದಕ್ಕಾಗಲ್ಲ, ಒಂದು ಉದ್ಯೋಗ ಮಾಡಿದ್ರೆ ಇಲ್ಲಿ ಓದಕ್ಕಾಗಲ್ಲ ಅಂತೇಳಿ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷದಿಂದ ತಮ್ಮ ಇಡೀ ಯೌವನವನ್ನೇ ತ್ಯಾಗ ಮಾಡಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ತಾ ಇದ್ದಾರೆ ಎಷ್ಟೋ ಜನ. ನೂರು ಪೋಸ್ಟ್ಗಳಿದೆ ಅಂತಂದ್ರೆ ಅದಕ್ಕೆ ಹತ್ತತ್ರ ಒಂದು ಲಕ್ಷ ಅಪ್ಲಿಕೇಶನ್ಸ್ಗಳು ಬರುತ್ತೆ, ಆಯ್ತಾ? ಇಪ್ಪ ಐವತ್ತರಿಂದ ಅರವತ್ತು ಸಾವಿರ ಜನ ಎಕ್ಸಾಮ್ಸ್ ಬರೀತಾರೆ. ಅದರಲ್ಲಿ ಫಸ್ಟು ಅಂದ್ರೆ ಆಯ್ಕೆ ಆಗುವವರು ಕೇವಲ ಇದೇ ಹೇಳದ್ನಲ್ಲ ನೂರು ನೂರು ಪೋಸ್ಟ್ಗಳಿಗೆ ಅಂತ ಲಕ್ಷಾಂತರ. ಅಂದ್ರೆ ಈ ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ. ಅಟ್ಲೀಸ್ಟ್ ಆ ನೋಟಿಫಿಕೇಶನ್ ಆಗ್ಬಿಟ್ರೆ, ಎಕ್ಸಾಮ್ ಬರೆದ್ಬಿಟ್ರೆ, ಪಾಸ್ ಆಫ್ ಎಲ್ಲೋ ಗೊತ್ತಾಗ್ಬಿಟ್ರೆ ಅವ್ರು ಮುಂದಿನ ದಾರಿನಾರು ನೋಡ್ಕೊಳ್ತಾರೆ. ಪ್ರೈವೇಟ್ ನೀವು ಇವ್ರು ಹೇಳ್ತಾರೆ ಕೆಲವರು, ಯಾಕೆ ಸರ್ಕಾರಿ ಹುದ್ದೆನೇ ಬೇಕು, ಇವ್ರು ಹೋಗ್ಬೋದಲ್ಲ, ಪ್ರೈವೇಟ್ ಕಂಪನಿಗಳಿಗೆ ಹೋಗ್ಬೋದು, ಕಾಂಪಿಟೇಷನ್ ಅಲ್ಲಿ ಚೆನ್ನಾಗಿ ಏನೋ ಜಾಸ್ತಿ ಕಡಿಮೆ ಜಾಸ್ತಿ ಇದೆ, ಅಂದ್ರೆ ಉದ್ಯೋಗ ಜಾಸ್ತಿ ಇದೆ ಇಲ್ಲಿ, ಸರ್ಕಾರ ಎಷ್ಟು ಅಂತ ಉದ್ಯೋಗ ಕೊಡೋಕ್ಕಾಗತ್ತೆ, ಎಷ್ಟು ಅಂತ ಉದ್ಯೋಗ ಕೊಡೋದು ಬೇಡ, ಇರೋ ಉದ್ಯೋಗ ಕೊಡಿ ಅಂತ ನಾವು ಕೇಳ್ತಾ ಇರೋದು ಅಲ್ವಾ?
ಮೇಡಮ್, ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಇದೊಂಥರ ಬೇರೆ ಯಾವುದಾದ್ರೂ.
ಹಾ.